ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಆರಾಧ್ಯ ದೈವವಾದ ನನ್ನ ಶಿವಶಕ್ತಿ ಹಾಗೂ ನನ್ನ ಆದಿಶಕ್ತಿ ಹಾಗೂ ಲಕ್ಷ್ಮೀನಾರಾಯಣ ದೇವರಿಗೆ ನಮಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ, ಪ್ರತಿಯೊಬ್ಬರಿಗೂ ನನ್ನ ಯಾರು ಈ ಚಾನಲನ್ನು ಕೇಳ್ತಾ ಇದ್ದೀರಾ, ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ದೇವ್ರ ಹತ್ರ ನಾನು ಖಂಡಿತವಾಗ್ಲೂ ಯಾವಾಗಲೂ ಕೇಳ್ಕೊತಾನೆ ಇರ್ತೀನಿ. ಯಾಕಂದರೆ ಮನಸ್ಸಿನಲ್ಲಿ ಯಾವಾಗಲೂ ಕೇಳ್ಕೊತಾನೆ ಇರ್ತೀನಿ. ಯಾಕಂದರೆ ನೀವು ನನ್ನ ವೀಡಿಯೋ ಹಾಕೋದನ್ನು ನೋಡ್ತೀರಲ್ಲ, ಅದು ಹೇಳಬೇಕು ಅಂತಂದರೆ ಇದು ಬಹಳ ಖುಷಿಯಾದ ವಿಷಯ. ಮತ್ತು ಇನ್ನೊಂದು ರೀತಿಲಿ ಯೋಚನೆ ಮಾಡಬೇಕಂದ್ರೆ ಸರಿಯಾದ ವ್ಯಕ್ತಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಒಂದು ವಿಷಯಗಳು ತಿಳಿಯೋದು ಬಹಳ ಮುಖ್ಯ. ಅದರಿಂದ ಅವ್ರ ಜೀವನದಲ್ಲಿ ಏನೋ ಒಂದು ಒಳ್ಳೆಯದು ಬದಲಾವಣೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವೀಡಿಯೋಗಳು ತಕ್ಷಣ ನಿಮಗೆ ಸಿಗುತ್ತೆ. ಇಲ್ಲ ಅಂದರೆ ತಡವಾದಾಗ ನಾನು ಹೇಳೋಂಥ ವಿಷಯಗಳು ನಿಮಗೆ ಸಿಗದೇ ಇರೋದಾಗ ನಾ ಯಾವುದೇ ಪರಿಹಾರನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನನ್ನ ಪ್ರೀತಿಯ ಸ್ನೇಹಿತರೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮಂಥ ನಮ್ಮಂಥ ಎಷ್ಟೋ ಜನ ಇರ್ತಾರೆ, ಅಂಥವ್ರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಆ ಒಂದು ಪ್ರಕೃತಿ ಯೂನಿವರ್ಸ್ಗೆ ಯಾವಾಗಲೂ ಧನ್ಯವಾದ ಹೇಳಿ. ಯಾಕಂದರೆ ನಮ್ಗೆ ಇವತ್ತು ಏನು ಜೀವನ ಕೊಟ್ಟಿದೆ ದೇವರು, ಅದರಲ್ಲಿ ನಾವು ಸಂತೋಷವಾಗಿರಬೇಕು. ಯಾವುದೇ ಜೀವನ ಬಂದರೂ ಅದು ನಮ್ಮ ಕರ್ಮಾನುಸಾರ ಆಗಿರುತ್ತೆ ಹೊರತು ಅದು ಬೇರೆ ಯಾರ್ದು ಕೂಡ ಹೊಣೆ ಇರೋದಿಲ್ಲ. ಸೊ ಅದನ್ನು ಏನೇ ಜೀವನ ಕೊಟ್ಟರು ದೇವ್ರಿಗೆ ನಾವು ಸಂತೋಷದಿಂದ ನಾವು ನಗ್ನಗ್ತಾ ಸ್ವೀಕರಿಸಬೇಕು. ಏನೇ ಕಷ್ಟ ಬಂದರೂ ಕೂಡ ಆ ದೇವ್ರಿಗೆ ನಾವು ಬಿಟ್ಬಿಡಬೇಕು. ದೇವ್ರೇ, ಈ ಕಷ್ಟ ನಾನು ಕೊಟ್ಟಿದ್ದೀಯಾ, ಇದು ಯಾವ ಜನ್ಮದ ನನ್ನ ಒಂದು ಹಣೆ ಬರಹದ ಒಂದು ನಿಯಮಾನುಸಾರ ನಡೀತಾ ಇದೆಯೋ ಗೊತ್ತಿಲ್ಲ, ಆದರೆ ಆ ಕಷ್ಟದಲ್ಲಿ ಜೊತೆಗೆ ನೀನು ನಿಂತ್ಕೊಪ್ಪ, ನನ್ನ ಜೊತೆ ನೀನು ನಿಂತಿರು ಯಾವಾಗಲೂ ಕೂಡ ಅಂತ ಹೇಳ್ಬಿಟ್ಟು ದೇವ್ರಿಗೊಂದು ಸ್ಮರಣೆ ಮಾಡಿ. ಸಂತೋಷ ಬಂದಾಗ ಅದನ್ನು ಜಾಸ್ತಿ ಯಾವಾಗಲೂ ಕೂಡ ಅಹಂಕಾರ ಹಾಗೂ ಮತ್ತೊಂದು ಇನ್ನೊಂದನ್ನು ಜಾಸ್ತಿ ನೀವು ಬೆಳೆಸ್ಕೊಳಕ್ಕೆ ಹೋಗಬೇಡಿ. ನೀವು ಸಂತೋಷ ಬಂದಾಗ ಅದನ್ನು ಇನ್ನೊಂದು ನಾಲ್ಕು ಜನ ಜೊತೆ ಹಂಚ್ಕೊಳ್ಳಿ. ಒಂದು ಕಷ್ಟ ಬಂದಾಗ ಯಾರ ಹತ್ರ ಹೇಳೋಕ್ಕೆ ಹೋಗಬೇಡಿ. ಸಂತೋಷನ ಯಾವಾಗಲೂ ಹಂಚ್ಕೊಳ್ಳಿ, ಕಷ್ಟ ಮಾತ್ರ ಯಾರ ಹತ್ರ ಹಂಚ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಕಷ್ಟನ ಯಾವತ್ತಿದ್ರೂ ಕೂಡ ನಾವು ಹಂಚ್ಕೊಂಡಾಗ ಅದಕ್ಕೆ ಲೇವಡಿ ಮಾಡ್ತಾರೆ ಹೊರತು ನಿಮಗೆ ಯಾರು ಕೈ ಹಿಡಿಯೋದಿಲ್ಲ. ಆದರೂ ನಿಮ್ಮ ಪ್ರೀತಿ ಯಾರು ನಿಮ್ಮ ಹತ್ತಿರದಲ್ಲಿ ಇರ್ತಾರೆ ಅವ್ರಿಗೆ ಮಾತ್ರ ನೀವು ಕಷ್ಟನ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಸಂತೋಷ ಬಂದಾಗ ಹಿಗ್ಬೇಡಿ ಹಾಗೂ ಕಷ್ಟ ಬಂದಾಗ ಕುಗ್ಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋದಲ್ಲಿ ಇವತ್ತಿನ ಏನು ಪರಿಹಾರ ಮಾಡ್ಬೋದು, ನನ್ನ ಪ್ರೀತಿ ಎಲ್ಲ ಸ್ನೇಹಿತರಿಗೂ ಕೂಡ ನನ್ನ ನಂಬಿರೋಂಥ ದೇವರುಗಳು, ಇಷ್ಟಾರ್ಥ ದೇವರುಗಳು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮಗೆ ಒಂದು ಮಡಿಕೆ ಗೊತ್ತು, ಮಡಿಕೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದೇನು ದುಬಾರಿ ವೆಚ್ಚದ್ದಲ್ಲ, ಕಡಿಮೆ ದುಡ್ಡಲ್ಲೇ ಕೆಂಪು ಬಣ್ಣದ ಮಡಿಕೆ ತಗೊಳ್ಳಿ. ಕೆಂಪು ಬಣ್ಣ ಇರಬೇಕು. ಕೆಲವು ಮಡಿಕೆಗಳಲ್ಲಿ ಕಪ್ಪು ಥರ ಇರುತ್ತೆ, ಮತ್ತು ಕಂದು ಬಣ್ಣ ಇರುತ್ತೆ. ಸೊ ಅದೆಲ್ಲ ಬೇಡ, ಪೂರ್ತಿ ಕೆಂಪಾಗಿರೋ ಒಂದು ಮಡಿಕೆ ತಗೊಳ್ಳಿ. ಆ ಮಡಿಕೆಯಲ್ಲಿ ತೊಗೊಂಡು ಬನ್ನಿ. ಅದೇನು ನಿಮಗೆ ಜಾಸ್ತಿ ಖರ್ಚಾಗೋದಿಲ್ಲ ಸ್ನೇಹಿತರೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗೆ ಜಾಸ್ತಿ ಯಾವತ್ತೂ ಕೂಡ ಏನು ನಿಮ್ಮ ಕೈಲಿ ಖರ್ಚು ಮಾಡಿಸೋಂಥ ನಾನು ಉಪಾಯ ಆಗಲಿ ಪರಿಹಾರ ಆಗಲಿ ಖಂಡಿತವಾಗ್ಲೂ ಹೇಳೋದಿಲ್ಲ. ಯಾಕಂದರೆ ಅದನ್ನು ನಾನು ಮಾಡೋದಿಲ್ಲ, ನಾನು ನಂಬೋದೂ ಇಲ್ಲ. ಪ್ರತಿಯೊಂದು ಖರ್ಚು ಮಾಡ್ತಾ ಮಾಡೋಂಥ ವೀಡಿಯೋ ಅದು ವೀಡಿಯೋನೇ ಅಲ್ಲ. ಅಷ್ಟು ಖರ್ಚು ಇಷ್ಟು ಖರ್ಚು ದುಡ್ಡನ್ನು ಅತಿಯಾಗಿ ಬಳಸ್ಕೊಂಡು ನಾವು ಏನೋ ಒಂದು ಪ್ರಯೋಗ ಮಾಡ್ತೀವಂದರೆ ಇರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಪ್ರತಿಯೊಂದರಲ್ಲೂ ನಾವು ದೇವ್ರನ್ನ ನೋಡ್ತೀವಿ, ಪ್ರತಿಯೊಂದು ಕಲ್ಲಲ್ಲೂ ದೇವ್ರನ್ನ ನೋಡ್ತೀವಿ, ಒಂದು ಮಣ್ಣಲ್ಲೂ ದೇವ್ರನ್ನ ನೋಡಿದಾಗ ನಾವು ಪ್ರತಿಯೊಂದರಲ್ಲಿದ್ದಾಗ ನಮ್ಮಲ್ಲಿ ಮಹಾಲಕ್ಷ್ಮಿ ಯಾವುದ್ರಲ್ಲಿ ಇರ್ತಾರೆ ಅಂತ ನಾವು ಅದನ್ನು ತಿಳ್ಕೊಂಡು ಆಧ್ಯಾತ್ಮಿಕವಾಗಿ ಅದ್ರ ಬಗ್ಗೆ ನಾವು ಪರಿಹಾರ ಹೇಳ್ತಾ ಹೋಗಬೇಕು ಹೊರತು ದುಬಾರಿ ವೆಚ್ಚ ಮಾಡಿಕೊಂಡು ಮಾಡೋದು ನನಗಿಷ್ಟ ಇಲ್ಲ. ನನ್ನ ವೈಯಕ್ತಿಕ ಇದು. ಬೇರೆಯವರು ಮಾಡಿದ್ರೆ ಅದು ಅವ್ರಿಗೆ ಸರಿ ಇರಬಹುದು, ಅದು ಕರೆಕ್ಟಾಗಿರುತ್ತೆ ಅವ್ರ ಪ್ರಕಾರ. ಅದು ನಾನು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಬಟ್ ನನ್ನ ವೀಡಿಯೋದಲ್ಲಿ ಯಾವಾಗಲೂ ಕೂಡ ಸುಲಭವಾಗಿ, ಸರಳವಾಗಿ, ಪರಿಹಾರವಾಗಿ ನಮಗೆ ಮಹಾಲಕ್ಷ್ಮಿ ನಮ್ಮನೆಗೆ ನಗ್ನಗ್ತಾ ಬರಬೇಕು, ಲಕ್ಷ ಅಲ್ಲ ಕೋಟಿ ನಾವು ನೋಡಬೇಕು. ಇವತ್ತಿನ ದಿನ ಈ ಥರ 2025 ಕೊನೆ ಹಂತದಲ್ಲಿ ಇದ್ದೀವಿ, 2026ರಲ್ಲೇ ನಮ್ಮ ಜೀವನ ಬದಲಾಗಬೇಕು. ಈ ಥರ ಒಂದು ಪರಿಹಾರಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಬರ್ತೀನಿ ನನ್ನ ಪ್ರೀತಿಯ ವೀಕ್ಷಕರೇ. ಮಡಿಕೆ ತಗೊಳ್ಳಿ, ಕೆಂಪು ಮಡಿಕೆ. ಆ ಮಡಿಕೆಯಲ್ಲಿ ಏನಪ್ಪ ಅಂತಂದರೆ ಸುಲಭ, ಬಹಳ ಸುಲಭ ನನ್ನ ಪ್ರೀತಿಯ ವೀಕ್ಷಕರೇ. ಆ ಮಡಿಕೆ ತೊಗೊಬಂದು ಫಸ್ಟು ನಿಮ್ಮ ಮನೇಲಿ ಹಾಲಿರುತ್ತೆ, ಪ್ರತಿಯೊಬ್ಬರ ಮನೇಲೂ ಹಾಲಿರುತ್ತೆ. ಹಾಲನ್ನ, ಕುಡಿಯೋ ಹಾಲನ್ನ ತುಂಬಿಸಿ ಮಡಿಕೆಯಲ್ಲಿ, ಮಡಿಕೆಗೆ ಕುಡಿಯೋ ಹಾಲನ್ನ ತುಂಬಿಸಿ, ತುಂಬಿಸ್ಬಿಟ್ಟು ನೀವು ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಡಿ. ಎಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಡಿ. ಅದನ್ನು ನೀವು ಮುಟ್ಟಕ್ಕೆ ಹೋಗಬೇಡಿ, ತೆಗಿಯೋಕ್ಕೆ ಹೋಗಬೇಡಿ. ಅದ್ರ ಪಾಡ್ಗೆ ಅದು ಒಂದು ಜಾಗದಲ್ಲಿ ಆ ಮಡಿಕೆ ಹಾಲು ಯಾವಾಗಲೂ ಕೂಡ ತುಂಬ್ದಂಗೆ ಫ್ರಿಜ್ಜಲ್ಲಿ ಇರಲಿ. ಅದನ್ನು ನೀವು ಯಾವುದೇ ಕಾರಣಕ್ಕೂ ತೆಗಿಬೇಡಿ. ನಿಮ್ಮ ಮನೇಲಿ ಯಾವ ಥರ ಲಕ್ಷ್ಮೀ ಅನುಗ್ರಹಿಸ್ತಾಳೆ ಅಂತ ನೀವು ನೋಡಿ, ಆ ದಿನ ನಾನು ಬಾಯಲ್ಲಿ ಹೇಳೋದಿಲ್ಲ, ಆ ಒಂದು ಖುಷಿನ ನೀವು ಸಂಭ್ರಮಿಸ್ತೀರ. ಯಾಕಂದರೆ ಆ ಒಂದು ಮಡಿಕೆ ಮಣ್ಣಿನ ಮಡಿಕೆ, ಕೆಂಪು ಮಣ್ಣಿನ ಮಡಿಕೆ, ಅದು ಮಣ್ಣಿನ ಇದು ಪ್ರತಿರೂಪ ಮಂಗಳ, ಮಣ್ಣು ಅಂದರೆ ಮಂಗಳ ರೂಪ. ಹಾಗೂ ನೀವು ಮಡಿಕೆಗೆ ಏನು ಹಾಲು ಹಾಕ್ತೀರಾ ಅದು ಚಂದ್ರ. ಚಂದ್ರ ಹಾಲಂದರೆ ಚಂದ್ರಾಂಶ, ಮಡಿಕೆ ಮಂಗಳ, ಹಾಲು ಚಂದ್ರ. ಮಂಗಳ ಚಂದ್ರ ಯೋಗ ಬಂತ ಅಲ್ಲಿಗೆ ನಿಮ್ಮ ಮನೇಲಿ ಮಹಾಲಕ್ಷ್ಮಿ ಯೋಗ ಬಂತ. ಎರಡು ಸೇರಿದಾಗ ಅದ್ರ ಅದೃಷ್ಟ ಸುಯೋಗ ಅದು. ಅದು ನೀವು ಅದು ಅನುಭವಿಸ್ಬೇಕಾದ ಆ ಖುಷಿನ ನೀವು ಅನುಭವಿಸ್ಬೇಕು. ಇದು ಖರ್ಚಿಲ್ದದಂಥ ಒಂದು ಉಪಾಯಗಳು, ಇದನ್ನು ಖಂಡಿತವಾಗ್ಲೂ ಮಾಡಿ ಸ್ನೇಹಿತರೆ. ಇದನ್ನೆಲ್ಲ ನೀವು ನಮ್ಮದೇನೆಯೋ ಏನಿದ್ರಲ್ಲಿ ಆಗ್ಬಿಡುತ್ತೆ, ಏನು ಮಹಾ ಮಾಡುತ್ತೆ, ಅದು ನಿಮ್ಮ ವೈಯಕ್ತಿಕ ವಿಷಯ, ಪರ್ಸ್ನಲ್. ನಾನು ಯಾರಿಗೂ ಕೂಡ ಮಾಡಲೇಬೇಕು ಅಂತ ಹೇಳ್ತಾ ಇಲ್ಲ, ಈ ಥರ ಅಂತ ಹೇಳ್ತಾ ಇಲ್ಲ. ಯಾರಿಗೆ ಆ ದೈವಾನುಗ್ರಹದಿಂದ ನನ್ನ ವೀಡಿಯೋ ಸಿಕ್ಕಿ ಅವ್ರ ಪ್ರೀತಿಯಿಂದ ನಾನು ಹೇಳೋದನ್ನು ಅವರು ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ನಂಬಿಕೆಗಿಂತ ಯಾವುದು ದೊಡ್ಡದಲ್ಲ. ನಾವು ಒಂದು ಸಲ ದೇವ್ರ ಧ್ಯಾನ ಮಾಡ್ತಾ ಆ ಕೆಲಸಗಳನ್ನ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಆ ಮಹಾಲಕ್ಷ್ಮಿ ನಿಮ್ಮ ಕೈ ಹಿಡ್ದೇ ಹಿಡಿತಾರೆ. ನೀವು ಅದನ್ನು ನನಗೆ ಮುಂದಿನ ದಿನಗಳು ಹೇಳೇ ಹೇಳ್ತೀರ. ಬಟ್ ಯಾರು ಮಾಡಲ್ಲ ಅವ್ರಿಗೂ ನಾನು ಏನು ಬೇಜಾರಿಲ್ಲ. ಅವ್ರು ಯಾವುದು ಅವರ ಜೀವನದಲ್ಲಿ ಏನು ಬದಲಾಗಬೇಕು ಅಂತ ಅವರು ಏನು ಬರುತ್ತೋ ಅದನ್ನು ಅವ್ರು ಮಾಡ್ತಾರೆ. ಬಟ್ ನನ್ನ ಪ್ರೀತಿ ವೀಕ್ಷಕರು ನನ್ನ ಒಂದು ಉಪಾಯಗಳನ್ನ ಕೇಳೋರು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ, ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಇದು ಸುಲಭವಾದಂಥ ವಿಷಯ, ಇದೇನು ಕಷ್ಟದಲ್ಲ. ಅಲ್ಲಿ ಒಂದು ಖರ್ಚು ಮಾಡಿ ಇಲ್ಲಿ ಒಂದು ಖರ್ಚು ಮಾಡಿ ಏನೂ ಆಗಲ್ಲ ಅಂತ ಅನ್ನೋದಕ್ಕಿಂತ ಮನೇಲಿ ಏನೋ ಒಂದು ಪ್ರಯೋಗ ಮಾಡಿದಾಗ ಆದರೆ ಬಹಳ ಖುಷಿ, ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಪ್ರಯತ್ನ ಮಾಡಿ, ಮತ್ತೆ ಪ್ರಯತ್ನ ಮಾಡಿ. ಯಾಕಂದರೆ ನಾನು ಯಾವೇ ವೀಡಿಯೋಲಿ ಹೇಳ್ತೀನಿ, ಅವ್ರ ಕರ್ಮಾನುಸಾರನೇ ಕೂಡ ಒಳ್ಳೆಯದು ಕೆಟ್ಟದ್ದು ನಡೆಯೋದು. ನಾವೇನೇ ಪ್ರಯೋಗಗಳು ಮಾಡಿದಾಗಲೂ ಕೂಡ ನಮ್ಮ ಜಾತಕದಲ್ಲಿ, ನಮ್ಮ ಮೂಲ ಕುಂಡಲಿಯಲ್ಲಿ ಕೆಲವೊಂದು ನಾವು ಪೂರ್ವಜನ್ಮದ ಒಂದು ಲಿಖಿತನ ಬರ್ಸ್ಕೊಂಬಂದಿರ್ತೀವಿ, ಹಣೆ ಬರಹ ಬರ್ಸ್ಕೊಂಬಂದಿರ್ತೀವಿ, ಗ್ರಹಗಳ ಅನ್ವೇಷಣೆ ಎಲ್ಲ. ಅಲ್ಲಿ ಕೂಡ ಸ್ವಲ್ಪ ಏರುಪೇರು ಇದ್ದಾಗ ನಾವು ಹೇಳೋಂಥ ಕೆಲವು ಉಪಾಯಗಳು ತಕ್ಷಣ ಆಗದೇ ಇರಬಹುದು. ಯಾಕಂದರೆ ಆ ಒಂದು ಕರ್ಮಗಳನ್ನ ಕಳೀಲೇಬೇಕು. ನಾವು ಯಾವುದೋ ಜನ್ಮದಲ್ಲಿ ಏನೋ ಒಂದು ಪಾಪ ಮಾಡಿರ್ತೀವಿ, ಅದೆಲ್ಲ ಕಳೀತಾ ಬಂದಾಗ ನೀವು ಮಾಡುವಂಥ ಸರಳ ಉಪಾಯಗಳು ಖಂಡಿತವಾಗ್ಲೂ ಕೈ ಹಿಡಿದೇ ಹಿಡಿಯುತ್ತೆ. ಮತ್ತು ನಮ್ಮ ಒಂದು ಒಳ್ಳೆಯ ಕೆಲಸಗಳು, ನಾವು ಮಾಡುವಂಥ ಒಳ್ಳೆಯ ಕ್ರಿಯೆಗಳು, ನಮ್ಮದು ಯಾವುದೇ ಕುಂಡಲಿಯಲ್ಲಿ ಏನೇ ಕೆಟ್ಟ ಗ್ರಹಗಳು ಇದ್ದರೂ ಕೂಡ ನಾವು ಮಾಡೋಂಥ ಒಳ್ಳೆಯ ಕೆಲಸಗಳು, ಒಳ್ಳೆಯ ಯೋಚನೆಗಳು ಅದು ಖಂಡಿತ ಬದಲಾಗುತ್ತೆ. ಆ ಬದಲಾವಣೆಗೆ ಈ ಒಂದು ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ತಾ ಬಂದಾಗ ನಾವು ಜೀವನದಲ್ಲಿ ನೆಮ್ಮದಿಯಾಗಿರ್ತೀವಿ ವೀಕ್ಷಕರೇ. ಖಂಡಿತವಾಗ್ಲೂ ನಾನು ಹೇಳೋಂಥ ಸರಳ ಉಪಾಯಗಳನ್ನ ಖಂಡಿತ ಮಾಡ್ತಾ ಬನ್ನಿ, ಪ್ರತಿಯೊಂದು ಮಾಡಿ, ಯಾವುದು ಕೂಡ ಬಿಡೋಕೆ ಹೋಗಬೇಡಿ. ಮತ್ತು ಏನಪ್ಪ ಯಾಕೆ ಮಾಡಬೇಕು ಅಂತ ಖಂಡಿತ ಅಂದ್ಕೋಬೇಡಿ. ಯಾಕಂದರೆ ನಾನು ಹೇಳೋವಂಥ ವಿಷಯಗಳು ಪ್ರತಿಯೊಬ್ಬರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಎಷ್ಟೋ ಹೆಣ್ಮಕ್ಳಿಗೆ ನೋಡ್ತಾ ಇರ್ತೀನಿ, ತುಂಬ ಕಷ್ಟಪಡ್ತಾ ಇರ್ತಾರೆ. ಆ ಹೆಣ್ಮಕ್ಳಿಗೆ ಆ ಒಂದು ಪ್ರಕೃತಿ ಯೂನಿವರ್ಸ್ ಈ ವಿಡಿಯೋ ಖಂಡಿತವಾಗ್ಲೂ ಮುಟ್ಟಿಸುತ್ತೆ ಅಂತ ನನ್ನ ನಂಬಿಕೆ. ಹಾಗೂ ಅದೇ ನಡೆಯೋದು ಕೂಡ, ನಡೀತಾ ಇರೋದು ಕೂಡ. ಇಲ್ಲ ನಾನು ಸುಲಭವಾಗಿ ನನ್ನ ವೀಕ್ಷಕರಿಗೆ ನಾನು ಎಷ್ಟೋ ನನಗೆ ಏನು ಖುಷಿ ಅಂತಂದರೆ, ಎಷ್ಟೋ ಜನ ನನ್ನ ವೀಡಿಯೋ ನೋಡಿ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ ನನಗೆ. ಯಾಕಂದರೆ ಅವರು ಸಬ್ಸ್ಕ್ರೈಬ್ ಮಾಡೋರೆಲ್ಲರೂ ಕೂಡ ಸುಮ್ಮನೆ ಮಾಡ್ತಾಯಿಲ್ಲ. ಆ ಒಂದು ಪ್ರಕೃತಿ, ಆ ಯೂನಿವರ್ಸ್ ಒಂದು ಕರೆ ಇದೆ ಅವ್ರಿಗೆ. ಅದು ಅವ್ರಿಗೆ ಒಂದು ಒಂದು ಎಲ್ಲೋ ಒಂದು ಸ್ಮರಣೆ ಬಂದಾಗ ಆ ಒಂದು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ತಾರೆ, ನನ್ನ ಚಾನಲ್ನ ನೋಡ್ತಾರೆ. ಯಾಕಂದರೆ ಆ ವಿಷಯಗಳು ಆ ಒಂದು ಅವ್ರ ಕುಟುಂಬಗಳಿಗೆ ಸೇರಬೇಕು, ಆ ಪರಿಹಾರ ಅವ್ರು ಮಾಡಬೇಕು, ಅದರಿಂದ ಅವ್ರು ಶ್ರೀಮಂತಿಕೆ ನೋಡಬೇಕು ಅಂತ, ಆ ಶ್ರೀಮಂತಿಕೆ ಅವ್ರು ಅನುಭವಿಸ್ಬೇಕು ಅಂತ ದೇವರು ನನ್ನ ಮುಖಾಂತರ ಈ ಒಂದು ವಿಷಯಗಳನ್ನ ನಿಮಗೆ ಮುಟ್ಟಿಸ್ತಾ ಇರೋದು. ನಾನು ಅದೇ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಲ್ಲಿ ಕೇಳ್ಕೊತಾ ಇರೋದು. ಖಂಡಿತವಾಗ್ಲೂ ಆ ಮಹಾಲಕ್ಷ್ಮಿ ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ನಾನು ಹೇಳುವಂಥ ಉಪಾಯಗಳನ್ನ ಖಂಡಿತವಾಗ್ಲೂ ಮಾಡಿ. ಮತ್ತು ಆದಷ್ಟು ಕೂಡ ಶುಕ್ರವಾರ ಲಕ್ಷ್ಮೀನಾರಾಯಣನ ಪೂಜೆನ ಪ್ರತಿದಿನವೂ ಕೂಡ ಇನ್ನೊಂದು ಪರಿಹಾರ ನಾನು ಈಗಲೇ ಇದೇ ವಿಡಿಯೋದಲ್ಲಿ ಹಂಚ್ಕೊತೀನಿ. ನೀವು ಏನು ಬೇಡಿ, 2 ತಿಂಗಳು ಕಂಟಿನ್ಯೂ ಆಗಿ ವಿಷ್ಣು ಸಹಸ್ರನಾಮ ಕೇಳ್ತಾ ಬನ್ನಿ. ಖಂಡಿತವಾಗ್ಲೂ ಒಂದು ಬದಲಾವಣೆ ಏನಾಗುತ್ತೆ ಅಂತ ನೀವು ದಿನ ಕೇಳ್ತೀರ, ನೀವು ನೋಡ್ತೀರ. ವಿಷ್ಣು ಸಹಸ್ರನಾಮ ಗೊತ್ತಿದೆ, ಪ್ರತಿದಿನ ನೀವು ದೇವ್ರ ಪೂಜೆ ಮಾಡಿದಾಗ ಒಂದು ಸಲ ಕೇಳ್ತಾ ಬನ್ನಿ. 2 ತಿಂಗಳು ಮಾಡಿ, ನೀವು ಖಂಡಿತ ನಿಮ್ಮ ಜೀವನದಲ್ಲಿ ಎಂಥ ಬದಲಾವಣೆ ಆಗುತ್ತೆ ಅಂತ ನೀವು ಊಹೆಗೂ ಹಿಡಿಯೋಕ್ಕಾಗೋದಿಲ್ಲ. ಆ ಒಂದು ಬದಲಾವಣೆ ಖಂಡಿತ ಆಗುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೂ ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಶಾಂತಿ, ನೆಮ್ಮದಿ, ಸುಖ ಎಲ್ಲ ಸಿಗಲಿ. ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬದಲ್ಲಿ ಇರುವಂಥ ಹಿರಿಯರಿಗೆ ಒಳ್ಳೆಯದಾಗಲಿ. ಯಾಕಂದರೆ ಹಿರಿಯರು ಯಾವಾಗಲೂ ಸಂತೋಷವಾಗಿರಬೇಕು. ಅವ್ರನ್ನ ಖಂಡಿತ ಚೆನ್ನಾಗಿ ನೋಡ್ಕೊಳ್ಳಿ. ಯಾರ ಕುಟುಂಬದಲ್ಲಿ ಹಿರಿಯರು ಇರ್ತಾರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ಆದಷ್ಟು ಕೂಡ ಮಕ್ಕಳ ಜೊತೆ ಪ್ರೀತಿಯಿಂದ ನಡ್ಕೊಳ್ಳಿ. ಕುಟುಂಬದಲ್ಲಿ ಯಾವಾಗಲೂ ನೆಮ್ಮದಿಯಿಂದ ಇರಿ. ನಿಮ್ಗೆ ಎಷ್ಟೇ ಕಷ್ಟ ಬರ್ಬೋದು, ಆದರೆ ನಾಳೆಗೆ ಅದು ಕಷ್ಟ ಇರೋದಿಲ್ಲ. ಆದರೆ ಪ್ರೀತಿ ಅನ್ನೋದು ಯಾವಾಗಲೂ ಕೂಡ ನಾವು ಇಟ್ಕೊಬೇಕು ಜೊತೆಯಾಗಿ. ಯಾರ ಜೊತೆಯೂ ಕೂಡ ನಾವು ಕೋಪದಿಂದ ನಡ್ಕೋಬೇಡಿ. ಪರಿಸ್ಥಿತಿ ತಕ್ಕಂಗೆ ಕೋಪ ಬಂದೇ ಬರುತ್ತೆ. ಬಟ್ ಆದಷ್ಟು ಕೂಡ ಮನೇಲಿ ಹೆಣ್ಮಕ್ಳು ಎಷ್ಟು ತಾಳ್ಮೆಯಿಂದ, ಎಷ್ಟು ಪ್ರೀತಿಯಿಂದ, ಎಷ್ಟು ನಗ್ನಗ್ತಾ ಇರ್ತಾರೆ, ಆ ಮನೇಲಿ ಲಕ್ಷ್ಮಿ ಯಾವಾಗಲೂ ಇರ್ತಾರೆ ಅಂತ ಹೇಳ್ತಾ ಇರ್ತೀನಿ. ನಾವೇನೇ ಪರಿಹಾರ ಹೇಳ್ಬೋದು, ಆದರೆ ನಿಮ್ಮ ಕೈಲಿದೆ. ನೀವು ಯಾವಾಗಲೂ ಸಂತೋಷವಾಗಿರಬೇಕು. ನೀವು ಸಂತೋಷ, ಮನೇಲಿ ಗೃಹಿಣಿ ಯಾವಾಗಲೂ ಸಂತೋಷವಾಗಿದ್ದರೆ ಆ ಮನೆಯೇ ಒಂದು ಲಕ್ಷ್ಮೀ ಕಳೆ ಅಂತಾರೆ. ಸೊ ನೀವು ಯಾವಾಗಲೂ ಕೂಡ ನಗ್ನಗ್ತಾ ಇರಿ. ಏನೇ ಕಷ್ಟ ಬಂದರೂ ಕೂಡ ತಾಯಿಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳಿ, ದೀಪ ಹಚ್ಚಿ ಒಂದು ಕೈ ಮುಗಿದು ಪ್ರಾರ್ಥನೆ ಮಾಡಿ. ಇದು ಹೇಳ್ತಾ ನಾನು ಇವತ್ತಿನ ದಿನ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಪ್ರೀತಿ ಆರಾಧ್ಯ ದೈವವಾದ ಶಿವಶಕ್ತಿ, ಆದಿಶಕ್ತಿ ಹಾಗೂ ನನ್ನ ಲಕ್ಷ್ಮೀನಾರಾಯಣ ಇಷ್ಟಾರ್ಥ ದೇವತೆಗಳಿಗೆ ಹಾಗೂ ಹಿರಿಯರಿಗೆಲ್ಲರಿಗೂ ನಮಿಸ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ತಾಯಿಯಲ್ಲಿ ಬೇಡ್ಕೊತ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಕೂಡ ನನ್ನ ವಿಡಿಯೋನ ನೋಡಿ ಹಾಗೂ ನಮ್ಮಂಥ ನಿಮ್ಮಂಥ ಎಷ್ಟೋ ಕಷ್ಟದಲ್ಲಿರೋಂಥವ್ರಿಗೆ ಶೇರ್ ಮಾಡಿ ಹಾಗೂ ನೀವೊಂದು ಲೈಕ್ ಕೊಡಿ. ನಿಮ್ಮ ಲೈಕ್ ನನಗೆ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ನನಗೆ ನೀವು ಒಂದು ಕೊಡುವಂಥ ಒಂದು ಲೈಕ್ ನನ್ನ ಮುಂದಿನ ವೀಡಿಯೋ ಮಾಡೋದಕ್ಕೆ ಬಹಳ ಒಂದು ಸ್ಫೂರ್ತಿ ಆಗುತ್ತೆ. ನಾನು ಮುಂದೆ ಇನ್ನೂ ಒಳ್ಳೊಳ್ಳೆ ವಿಷಯಗಳು, ಒಳ್ಳೊಳ್ಳೆ ಉಪಾಯಗಳನ್ನ ಹೇಳೋದಕ್ಕೆ, ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಬಹಳ ಒಂದು ಮೋಟಿವೇಶನ್ ಆಗುತ್ತೆ, ಒಂದು ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಪ್ರತಿಯೊಂದು ಕೂಡ ಒಂದು ಯಾರೇ ಆದರೂ ಕೂಡ ಯಾರೋ ಒಬ್ಬರು ಹಿಂದೆ ಇದ್ದಾರೆ, ಯಾರೋ ಒಬ್ಬರು ನಮ್ಮನ್ನು ಕಾಯ್ತಾ ಇದ್ದಾರೆ ಅಂತ ನಂಬಿಕೆ ಇಡಿ. ಆ ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇವತ್ತು ಮುಗಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು ನನ್ನ ಪ್ರೀತಿಯ ಸ್ನೇಹಿತರೆ.